ನೋಡ ಹೋಯ್ ಬಿಡು.
ಮತ್ ನಿನಗೆ ನಾಳೆ ಮಾಡ್ಯಾಕವ್ರ
ಎಲ್ಲರೂ ಆಧಾರ್ ಕಾರ್ಡ್ ಪ್ರೀತಿ ಅಂತ ಹೊಳ ಮುಳ್ಳ ಬಸ್ ಹತ್ತಬೇಡ್ರಿ ಚಿಗೋಗಳ, ವಿಚಾರ ಮಾಡಿ ಹತ್ರಿ.
ಯಾಕ ಯಾಕ?
ಹಂಗ ನಮ್ಮ ಮಾಜಿ ಕಾಕಾಗಳು ಮಾಜಿ ಲವರಿಗೂ ಆಧಾರ್ ಕಾರ್ಡ್ ಪ್ರೀ ಅದಾವ, ಹೊಳೆ ಬಂದ್ಗಿಂದಾರ ಅವ್ರು.
ಓಯ್ ಬಾ, ತವ್ರ ಮನ್ಯಾಗ ನಮ್ಗೆ ಆಸ್ತಿ ಬರುತ್ತ.
ಅಭಿ ಅಭಿ ಒಂದು ಹಿಂಡಿನೊಳಗೆ ಎಷ್ಟು ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗೆ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್.
ಆಯ್ ಕೇಳ. ಆ ಮತ್ತ
ಎಷ್ಟು I P L ಒಳಗೆ ಕಪ್ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದಿ ಅನ್ನೋದು
ಆಹಾ, ನೈಂಟಿ ಇಳಿಯೋತನ ಹೊಡಿತಾವ ಚಪ್ಪಾಳಿ. ಈಗ ನೈಂಟಿ ತಗೊಂಡವಲ್ಲ, ಅದು ಇಳಿಯೋತನ ಹೊಡಿತಾವ.
ಯಾರ ಸಂಬಂಧ ತೊಂದಿವಿ?
ಆ ನಿಮಗ್ ತಿಂಡಿ ಹೆಚ್ಚಾಗಿ ತಗೊಂಡಿರಿ, ನಾವು ಕೈ ಕೊಟ್ಟಿವನ?
ಯಾರ ಸಂಬಂಧ ತೊಂದಿವಿ? ಏ ಅವಿ, ನಮ್ಮ ತಿಂಡಿ ಸಂಬಂಧ ಕುಡಿಯಂಗಿಲ್ಲ ನಾವು.
ಹಾ
ನಾವು ಕುಡಿಲಿಲ್ಲ ಅಂದ್ರೆ ಸರ್ಕಾರ ನಡೆಯಂಗಿಲ್ಲ ಅದು.
ಮನಿ ಓಯ್ ಓಯ್ ಏಯ್ ಕೇಸ್ಬಾಯ್, ಮನಿ ಸಂಸಾರ ನಡೆಸಿ ನಡಿ ಫಸ್ಟ್.
ನಿಮಗೆ ಇನ್ನೊಂದು ಗೊತ್ತನ? ಏ ಇಲ್ಲಿ ಕೇಳಿಲ್ಲ ಅವಿ, ಲಾಕ್ಡೌನ್ ಆತ ಗೊತ್ತನ?
ಏನು ಆತು ಆಗೈತಿ.
ನಾಲ್ಕು ವರ್ಷ ಲಾಕ್ಡೌನ್ ಆದ ಸಮಯದೊಳಗೆ ನಿಮ್ಮಂತ ಇಪ್ಪತ್ತು ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ.
ಹಾ ಮತ್ತೆ
ನಮ್ಮಂತ ಎರಡು ನೂರ ಎಪ್ಪತ್ತು ರೂಪಾಯಿ ಕೊಟ್ಟ ಕ್ವಾರ್ಟರ್ ಕುಡಿ ಮಕ್ಕಳಿಂದ ಸರ್ಕಾರ ನಡೆದದ.
ಆಯ್ ಇಪ್ಪತ್ತು ರೂಪಾಯಿ ಐದ್ನೂರು ರೂಪಾಯಿ ನೋಡು.
ನಿನ್ನವನ ಐನೂರು ರೂಪಾಯಿ ಅದ್ರಾಗ ಏನೈತಿ? ಬರೀ ಐದು ರೂಪಾಯಿ ವಿಮಲ್ ತಗೋ, ಕಣ ಕಣದಲ್ಲೂ ಕೇಸರಿ.
ಹಾ ಅಲ್ಲ, ನಮ್ಮ ಲಿಪ್ಟಿಕ್ ಬಗ್ಗೆ ಬ್ರ್ಯಾಂಡ್ ಬ್ರ್ಯಾಂಡ್ ಯಾವ್ಯಾವ್ದು ಯಾವ್ಯಾವ್ದು
ಬ್ರಾ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀರ ನೀವು? ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಗೊತ್ತೈತೆ ನಿಂಗ? ಇವತ್ತ ಬದಾಮಿ ತಾಲೂಕು ಒಳಗ ಹೆಬ್ಬಳ್ಳಿ ಗ್ರಾಮದೊಳಗ ಹೊಸ ಗುಡಿ ಕಟ್ಟಿಸಿ ತಾಯಿ ಜಾತ್ರಾ ಮಹೋತ್ಸವ ಮಾಡಿ ಇಷ್ಟು ಜನರನ್ನು ಸೇರಿಸಿ ಇಷ್ಟು ಕಲಾವಿದರು ಕರೆಸಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಾಕತ್ತೀವಲ್ಲ, ನೀ ಕಾರಣ ಅಂದ್ರೆ ನಿನ್ನ ಮತ್ತೆ ಬ್ಯಾರೇನಾಕೈತಿ ನನ್ನ ಕೈಯಾಗ.
ಮಾಡಿ ನಾವ ಕಾರಣ ಅಲ್ಲ, ನಾವ ಹೆಣ್ಮಕ್ಳ ಕಾರಣ
ಈ ಎಲ್ಲ ಸಂತೋಷಕ್ಕ, ಈ ಎಲ್ಲ ಹೊನ್ನಗಳಿಗೆ, ಈ ಎಲ್ಲ ಅದ್ದೂರಿಯಾದ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ನಡೆಯಕತ್ತೈತಿ ಅಂದ್ರ ಗಡಿ ಒಳಗ ತಮ್ಮ ಪ್ರಾಣ ಒತ್ತಿಟ್ಟು ಹೋರಾಡ್ತಾರಲ್ಲ ಸೈನಿಕರು, ಅದು ನಿಜವಾದ ಬ್ರ್ಯಾಂಡ್.
ನ ಅಂದ್ರ ಅದಕ್ಕೆ ಸೆಲ್ಯೂಟ್ ಹೊಡಿತೀನಿ.
ಇನ್ನೊಂದು ಗೊತ್ತನ?
ಇನ್ನೊಂದು ಯಾವುದು?
ಹಗಲಿ ರಾತ್ರಿ ಮಳಿ ಗಾಳಿ ಬಿಸಿಲು ಚಳಿ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಲುಕ್ಷನ್ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಬೆಳಿ ಬರುತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೂ ನಾ ದುಡದ ದುಡಿತೀನಿ, ದೇಶಕ್ಕೆ ಅನ್ನ ಹಾಕ್ತೀನಿ ಅಂತಾನಲ್ಲ ನಮ್ಮ ರೈತ, ಅದು ಭೂಮಿ ಮ್ಯಾಗ ನಿಜವಾದ ಬ್ರ್ಯಾಂಡ್.
ಹಾಂ ಹಾಂ ಹಾಂ
ಇಪ್ಪತ್ತು ರೂಪಾಯಿ ಲೆಫ್ಟಿಗೆ ಹಚ್ಚ ಮಾತ ನನ್ನ ಬಾಯಿ ಮೊದಲ ಸುಮಾರು ಅದಕ್ಕೆ ಸಿಗುತ್ತೀವ.
ಬಾ, ಹೊಲ್ದಾಗ ನಾನು ಕೆಲಸ ಮಾಡೀನಿ. ಹಾಂ ಇದು
ಯಾವ ಹೊಲ್ದಾಗ ಮಾಡ್ಯಾವಿ? ಏಕೆ ಹೊಳಿ ಹೊಲ್ದಾಗ ಮಾಡ್ಯಾಳ ಈಕೆ.
ಆ ಇದು ಸಿಂಗ್ ಸಿಂಗದಾಗ ಸಿಂಗ
ಶೇಂಗಾದಾಗ ಏನ್ ತೆಗದಿ?
ಕಳೆ
ಎದರದ
ಏ ಹೈ ಕಾಂಗ್ರೆಸ್ ಕಾಂಗ್ರೆಸ್ ಕಸ ತೆಗ್ದೀನಿ.
ಯಾವ ಹೊಲ ತೆಗದಿ?
ಎರಿ ಇದು ಮಸಾರಿ
ಹಾ, ಎರಿ ಎರಿ ಅಂದ್ರೆ ಮಸಾರಿ.
ತಡಿವ ನೋಡೋಣ, ನೀವು ಸೊನ್ನಿ ಮಾಡ್ರಿ.
ಹಾ ಹಾ, ಮತ್ತು ಸೌಳಿದ್ರ
ಎರಿ ಎರಿ ಅಂದ್ರೆ ತಲಿ ತೋರಿಸ್ರಿ, ಮಸಾರಿ ಅಂದ್ರೆ ಮಾರಿ ತೋರಿಸ್ರಿ. ನಿಮ್ಮ ನಮ್ಮಮ್ಮ ಹೋಗ್ಬಿಡ್ದು ನೋಡ.
ಮಾಮ ಅನ್ಬೇಡವ, ನಿಮ್ಮವನು ಮಾಮ ಅಂದ ಎರಡು ಎಕರೆ ಹೊಲ ಡಮ್ ಅಂದೈತಿ ಈಗ.
ಏನ್ ಕೊಡ್ಸಿ ಏನ್ ಕೊಡ್ಸಿ ಅದ ಒಂದು ಕಾ
ಆಯಾ ಇಂಡಿಕ ಕಾರ ಎಲ್ಲಿ ಬೇಕಲ್ಲಿ ಬಾವು ಕಾಣತ್ತ.
ಮಾಮ ನಾನು ನೋಡ, ಆಯ್ ನಾವು ಹೊಲ್ದಾಗ ಕೆಲಸ ಮಾಡಲ್ಲ, ಮನ್ಯಾಗ ರೊಟ್ಟಿ ಮಾಡ್ತೀನಿ, ಇದು ಒಗ್ಯಾನ ಮಾಡ್ತೀನಿ.
ಅವನು ಏ ಪುಂಡ್ಲಿಕ್ಕನ ನಿನ್ನ ಯಾವ ಮಗ ಮಾಡಂದ?
ನಿನಗೆ ಕೂಳ್ ಹಾಕ್ಬೇಕಲ್ಲ, ಮತ್ತು ನೀ ಏನು ತಿಂದಿ?
ಯಾರಿಗೆ ಬೇಕಾಗೈತಿ ನಿನ್ನ ಕೂಳ? ಇವತ್ತ ಬಸ್ ಹತ್ನಿ
ಮತ್ತು ನಾನು ಆಧಾರ್ ಕಾರ್ಡ್ ಫ್ರೀ ಐತೆ ನೋಡು, ಹೋಗ್ಬಿಡ್ತೀನಿ.
ಚಲೋ ಆತ್ ನೋಡ, ಹೋಯ್ ಬಿಡು.
ಮತ್ತು ನಿನಗೆ ನಾಳೆ ಮಾಡ್ಯಾಕವ್ರ
ಎಲ್ಲರೂ ಆಧಾರ್ ಕಾರ್ಡ್ ಪ್ರೀತಿ ಅಂತ ಹೊಳ ಮುಳ ಬಸ್ ಹತ್ತಬೇಡ್ರಿ ಚಿಗೋಗಳ, ವಿಚಾರ ಮಾಡಿ ಹತ್ರಿ.
ಯಾಕೆ ಯಾಕ
ಹಂಗ ನಮ್ಮ ಮಾಜಿ ಕಾಕಾಗಳು ಮಾಜಿ ಲವರಿಗೂ ಆಧಾರ್ ಕಾರ್ಡ್ ಪ್ರೀ ಅದಾವ, ಹೊಳೆ ಬಂದ್ಗಿಂದಾರ ಅವ್ರು.
ಓಯ್ ಬಾ ತವ್ರ ಮನ್ಯಾಗ ನಮ್ಗೆ ಆಸ್ತಿ ಬರುತ್ತ.
ಅಪಿ ಅಪಿ ಒಂದು ಹಿಂಡಿನೊಳಗೆ ಎಷ್ಟು ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗೆ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್.
ಆಯ್ ಕೇಳ. ಆ ಮತ್ತ
ಎಷ್ಟು I P L ಒಳಗೆ ಕಪ್ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್.
ಆಹಾ, ಎಷ್ಟು ಎಷ್ಟು ಹುರುಪಿಗೆ ಬಂದಿರ್ಲಿ ಅಯ್ಯೋ, ಇರುದಿಲ್ಲ ನಾನೇ ಇರ್ತೀನಿ, ನೀ ಕೊನೆ ತನ ನಾನೇ ಇರ.
ಏಯ್ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಆ ಹೌದಾ? ಆಹಾ ಆಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ. ನನ್ನ ರೊಚ್ಚಿಗೆ ಬಸ್ಬಾಡವಿ, ನನ್ನ ಕೈಯ ಸಿಕ್ರ
ನಾನೇ ಇರೋದು ಕೊನೆ ತನ ನಿನ್ನಿಂದ, ಇವ್ರು ಇರೋಲ್ಲ. ನನ್ನ ಮಾತು ಕೇಳ, ನಿನ್ ದೋಸ್ತರು ಇರೋಲ್ಲ.
ಯಾವ ಮಗ ಹೇಳ್ದವ ಈಗ ಎಕ್ಸ್ ಏ ತಡಿ ಅಣ್ಣ ಒಂದ್ ನಿಮಿಷ.
ಆ
ಈಗ ನೀನು ಇಲ್ಲಿ ಕುಂತ ನೋಡ್ ಕಾಕ.
ಮಾವ ತಲೆ ಕೂದ್ಲಿಲ್ಲಲ್ಲ, ತಡಿ ಹೇಳ್ತೀನಿ.
ಹಾ ಹಾ
ನಿಮ್ಮವ್ ಕೈ ಆಡ್ಸ್ಯಾಳ ಕೂದ್ಲು ಬಂದಾವ್, ನಾವು ಕೈ ಆಡ್ಸಿಂದ ಕೂದ್ಲು ಹೊಕ್ಕವ್.
ಬಿಡು, ನಾನು ತಿಳ್ಕೊ ಕಾಕ.
ಯಾಕ
ಈಗ ನೀನು ಕಾಕ ಇಬ್ರು ಲವ್ ಮಾಡೀರಿ ಅಂತ ಅನ್ಕೋ ಅನ್ಕೋ ಅಣ್ಣ ತಡ್ರಿ, ಅನ್ಕೋಣ ಅಂತಾರ ಅವ್ರು.
ಆ ಅನ್ಕೊಳದ ಅಷ್ಟ. ಆ ಲವ್ ಮಾಡೀವಿ.
ಈಗ ನೀವಿಬ್ರು ಲವ್ ಮಾಡಿರಿ, ಲಕ್ಮಾಪುರ ಗುಡದಾಗ ಹೋಗಿರಿ, ಕಟ್ಟಿಗೆ ಮಾಡ್ಕೊಂಬರಕ ಏ
ಏ ಅಲ್ಯಾಕ ಅಲ್ಯಾಕ ಹೋಗ್ ತಡಿ ತಡಿ ತಡಿ.
ಕೊಡ್ಲಿ ಮರ್ತ್ ಹೋಗಿರಿ ರಾಜು ಸರ್ ಕೊಡ್ಲಿ
ಏ ಅಲ್ಯಾಕ ಹೋಗಿವ್ ನಾವು?
ಅವಿ ಅದು ನಿಮ್ ನಿಮ್ ಪರ್ಸನಲ್, ಅದು ನಮಗೇನು ಗೊತ್ತ.
ಹಾಂ ಹೋಗಿವಿ ಹೋಗಿವಿ ಮಾಡೀವಿ.
ಈಗ ನೀವಿಬ್ರು ಗುಡದಾಗ ಹೋಗಿರಿ, ಕಟ್ಟಿಗೆ ಮಾಡಿರಿ, ಬೈಕ್ನಾಗ ಹೇರ್ಕೊಂಡ್ ಬರ್ಬೇಕಂದ್ರೆ ಪೆಟ್ರೋಲ್ ಖಾಲಿ ಆಗೈತಿ.
ಏನು ನಮ್ಮ ಗೆಳತಿಗೆ ಹಚ್ತೀನಿ,
ಬರ್ತಾಳಣ ಆಕಿ? ಕೇಳಿ, ಇಲ್ಲೇ ಅದಾಳ ಗೆಳತಿ.
ಅವಿ ಬರ್ತಿಲ್ಲ ಇಲ್ಲ, ನಮ್ಮ ಅಪ್ಪ ಐತಣ ಕಳ್ಸುಲ್ಲ.
ಹ್ಞೂ ಹೌದಿಲ್ಲ?
ನಮ್ಮ ನಮ್ಮ ಅಪ್ಪಗೆ ಹಚ್ ಅಯ್ಯ ಬ್ಯಾಡವ
ಮತ್ತೆ ನಿಮ್ಮ ಚಿಗೋಗ ಹಚ್ಬೇಕ, ತೌಡು ತೆಗಿತಾಳ.
ಅವ
ಅವಾಗ ಯಾರು ಬರ್ತಾರೆ ಹೇಳ?
ಯಾರ
ನಮ್ಮ ಕಾಕ ಅವನ ದೋಸ್ತಗೆ ಫೋನ್ ಹಚ್ಚಿ, ಲೇ ದೋಸ್ತ ನಮ್ಮ ಹುಡುಗಿ ಕರ್ಕೊಂಡು ಕಟ್ಟಿಗೆ ಬಂದಿನ ಬಾಲೆ ಎಣ್ಣೆ ಆಗೈತೆ ಅಂದ್ರೆ ಅಟ್ಟ ಹೇಳೋದು ಅಟ್ಟ ಸಣ್ಣ. ಅಪಿ ಅಪಿ ಏ ಇಲ್ಲಿ ಕೇಳಿಲ್ಲ,
ಇಟ್ರು ಅಲ್ಲೇವ ಹೇಗೆ
ಏ ಬಕ್ಕಂದಾಗ ರೊಕ್ಕಿಲ್ಲ ಅಂದ್ರೆ ಮಗ್ಗಲ್ ದೋಸ್ತನ ಹತ್ರ ಏಳ್ನೂರು ರೂಪಾಯಿ ಸಾಲ ಇಸ್ಕೊಂಡು ಹೆಬ್ಬಾಳೆ ಪೆಟ್ರೋಲ್ ತೊಗೊಂಡು ಗುಡ್ಡಕ್ಕೆ ತೊಗೊಂಬಂದು ನಿಮ್ಗೆ ಪೆಟ್ರೋಲ್ ಹಾಕಿ ಹೊಳೆ ಕರ್ಕೊಂಡ್ ಬರ್ತಾರೆ. ಅದು ನಿಜವಾದ ದೋಸ್ತಿ ಅಣ್ಣ.
ನಾವೇ
ಭೂಮಿ ಮ್ಯಾಗ ಎಷ್ಟು ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ಆದ್ರೆ ಎಲ್ಲ ಊರಾಗೂ ದೋಸ್ತಿ ಮಾಡ್ರಿ.
ಹಾಂ ಮಾಡ್ರಿ. ಇವನ್ ಮಾತು ಕೇಳಿ ಮನಿ ಹಾಳು ಕೆಲಸ ಮಾಡ್ಕೊರ, ನಮ್ಮಿಂದ ಬಿಡ್ರಿ. ಒಂದು ನೋಡಿಲ್ಲ, ಮನ್ಸಿಗೆ ಬಂದು ಹುಡುಗಿ ಮನಿ ಮಾಡ್ತು ಅಂತ ಹೇಳ್ಯಾರ ಹಿರಿಯರು.
ಯಾರು ಹೇಳಿದಾರ? ಮನಸ್ಸಿಗೆ ಬಂದು ಹುಡುಗಿ ಮನಿ ಮಾಡ್ತೆ ಅಲ್ಲಿ ಅಪ್ಪದ, ಮನಸ್ಸಿಗೆ ಬಂದು ಹುಡುಗಿ ಎದ್ದು ಮನಿ ಮಾಡ್ತೆ ಅಂತ
ಆ ನಮ್ಮಿಂದ ಬಿದ್ದು ಎಷ್ಟು ಜನ ಜೀವನ ರೂಪಿಸ್ಕೊಂಡಿಲ್ಲ ಕೇಳ್ಬೇಕಾರ ಹುಡುಗರು.
ಯಾ ಮಗ ಹೇಳ್ದವ? ನೀವು ಅಲ್ಲಪ್ಪ. ಏ ಅಣ್ಣ ಇಲ್ಲಿ ಕೇಳ್ರಿಲಿ, ನೀವು ಚಂದಾಗಿರಿ ನಮ್ಮ ಜೀವನ ರೂಪಿಸಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ಅವು?
ಹಾಡ್ರಿ.
ಬೇಕಾದಾಗ ಮಾವ
ಖಲಾಸ್ ದಾಟುದಿಲ್ಲ.
ವಿಡಿಯೋ ನೋಡ್ಯಾರ ಅವ್ರು. ಬೇಕಾದಾಗ ಮಾವ ಕಟ್ಟಿದ ತಾಳಿ ಹುಚ್ಚಿಯನ ತಾರ ನೋಡ ನಿನ ಬಾಳೆ ನಿನಗ. ಆಹಾ, ಇಲ್ಲೇ ಇಟ್ಟು ಮಂದಿ ಇದಿರಲ್ಲೋ ಅಣ್ಣ. ನಾ ಡ್ರೈವರ
ಏಯ್ ಅದಕ್ಕ ಇಷ್ಟ, ಅದಕ್ಕ ಕನ್ನಡ ಸಾಲಿ ಬಾಗಲ ಹಾಕ್ಯಾವ್ಲೆ.
ಲೇ ಮಕ್ಕಳಲ್ಲ ನೀವು.
ಒಂದರ ಮಗ್ಗಿ ಅನಸ್ ನೋಡು.
ನೀವೇನು ಟಾಪರ್ನ? ಏನ್ ಸಾಲೆ ಟಾಪರ್ ನೀವು?
ಹೌದು.
ಯಾರ್ಯಾರು ಎಸ್ ಎಲ್ ಸಿ ಎಷ್ಟು ತೊಂದ್ರಿ ಹೆಣ್ಮಕ್ಳು ನೈಂಟಿ ತೊಂದ್ರೆ ಕೈ ಹತ್ರ ಒಬ್ರು ನೋಡು ನೀವು ಊರಾಗ.
ಎತ್ರಿ ಎತ್ರಿ, ಇಲ್ಲಂದ್ರು ಎತ್ರಿ, ಮರ್ಯಾದೆ ತೆಗಿತಾನವ. ಎತ್ರಿ ನೋಡಲಿ
ಅಯ್ಯೋ ನಮ್ಮ ಹುಡ್ರು ಒಬ್ರು ಇಲ್ಲ ಮರೆ. ಎಸ್ ಪಿ ಯು ಸಿಯಾಗ ಎಷ್ಟು ಮಂದಿ ಟಾಪರ್ ಅದ್ರಿ ಕೈ ಹತ್ತಿರ? ಏ ಗಂಡ ಮಕ್ಕಳೆಲ್ಲ ಓನ್ಲಿ ಲೇಡೀಸ್.
ಕೈ.
ಎಷ್ಟು ತಗೊಂಡ್ರಿ ಏನ ಅವಿನಿ ಇನ್ನೊಂದು ಮನೆಗೆ ಮುಸುರು ತಿಕ್ಕಕ್ ಹೋಗುದ?
ಓಯ್
ಅಪ್ಪಿ, ಕೈಯಾಗ ಪೆನ್ ಹಿಡ್ದಾರಿಂದ ಜಗತ್ತು ನಡೆದಿಲ್ಲ, ಕೈಯಾಗ ಪೆನ್ ಹಿಡ್ದಾರಿಂದ ಜಗತ್ತು ನಡೆದಿಲ್ಲ.
ಹಾ ಹಾ
ಹಗಲಿ ರಾತ್ರಿ ಬಾರ್ಕೋಲು ಸಲಿಕೆ ಗುದ್ಲಿ ಹಿಡ್ಕೊಂಡು ಹೊಲದಾಗ ನಟ್ಟು ಕಡದ ಬಿತ್ತಿ ಬೆಳಿತಾನಲ್ಲ ನಮ್ಮ ರೈತರಿಂದ ಸರ್ಕಾರ ಇಡೀ ಜಗತ್ತು ನಡೆದೈತಿ.
ಒಲ್ಲೆ. ಅದಕ್ಕೆ ನಾವು ಇತ್ತಿತ್ಲಾಗ ಹುಡುಗ್ಯಾರ ಒಂದು ನಿರ್ಧಾರ ಮಾಡೀವಿ, ನೌಕರಿದವನ ಮದ್ವೆ ಮಾಡ್ಕೋತೀವಿ.
ಏನದ? ಆಯ್ತವ್ವ, ನಾ ಒಂದು ಪ್ರಶ್ನೆ ಕೇಳ್ತೀನಿ ಕೇಳ.
ಹಾಂ ಹೇಳ.
ಈಗ ನೀ ನೌಕರಿದವನ್ ಮದುವೆ ಕೇಳ, ಪಗ
ಆಗಿನಿ. ಏ ಆಗಿನಿ ಯಾಕೆ? ಹಾ
ಅವಂಗ ಅವಂಗ ಪಗಾರ ಎಟ್ಟೈತಿ?
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳಾದ್ರ ಹೊಟ್ಟಿಗೆ ಏನ್ ತಿಂತಿ?
ಹಾಂ ಏ ಟೂ ಈ ಪಾರ್ಟಿ ನಂದಲ್ಲ ಟೂ.
ಏ ನೀ ಯಾವ ಪಾರ್ಟಿಗಾರ ಹೋಗು, ನ್ಯಾಯಯುತವಾಗಿ ಮಾತಾಡಿದ ಆ ಪಾರ್ಟಿ ನೀವು ಅಂದ್ರಿಲ್ವ ಸಪೋರ್ಟ್ಗೆ?
ನಾ
ಹಾ, ಈಗ ನಿನ್ನ ಗಂಡಗ ಒಂದ್ ಲಕ್ಷ ಪಗಾರ ಐತಲ್ಲ, ತಿಂಗಳಾದ್ರೆ ಏನ್ ತಿಂತಿ?
ಹಾಂ ರೊಟ್ಟಿ ಚಪಾತಿ ಅನ್ನ ಪಲ್ಯ
ಯಾಕ ಅನ್ಯಾಕ್ ತಿನ್ಬೇಕು? ತಾಲಾಗ ಹತ್ತು ಸಾವಿರ ರೂಪಾಯಿ ಇದ್ರ ಬದ್ರ ಕೂತ್ ತಿನ್ನಿಸ್ಬೇಕು.
ಅದ ಹೆಂಗಾಗತ್ತ? ಅದನ್ನು ಇದು ರೈತರಿಗೆ ಕೊಟ್ಟು ಜೋಳ ತೊಗೊಂತೀನಿ,
ಅಪ್ಪಿ ಎಲ್ಲಿ ತೋತಿ?
ರೈತರಿಗೆ ಕೊಟ್ಟು ಜೋಳ ತೊಗೊಂತೀನಿ.
ಒಂದು ಮಾತು ಹೇಳ್ತೀನಿ ಕೇಳವಿ, ಎಲ್ಲ ರೈತರು ಪ್ಯಾಷನ್ ಮಾಡ್ಬೇಕು ನಿಂತಂದ್ರೆ ಯಾವ ನೌಕರಿದವಂಗೂ ಕಮ್ಮಿ ಇಲ್ಲವ.
ಹೇಳು.
ಮತ್ತ ನಿನ್ನ ಗಂಡ ಇನ್ನೊಬ್ಬ ಸೆಲ್ಯೂಟ್ ಹೊಡೋದ ದೇಡ್ ಲಕ್ಷ ರೂಪಾಯಿ ಪಗಾರ ಮನೆಗೆ ತರ್ತಾನ.
ಹಾಂ
ಆದ್ರ ನಮ್ಮ ರೈತ ದೀಡ್ ಲಕ್ಷ ಮಂದಿಗೆ ತನ್ನ ಹೊಲ ಕೆಲಸ ಕೊಟ್ಟು ಬೇಂಗಡದ ನೆರಳಿಗೆ ರಾಜ ಮೆರೆದಂಗ ಮೆರಿತಿರ್ತಾನ. ನಿನ್ನ ಗಂಡ ಬರೀ ನಿನಗ ಅಟ್ಟ ಹೊಟ್ಟೆ ತುಂಬಿಸ್ತಾನ, ನಮ್ಮ ರೈತ ಇಡೀ ಜಗತ್ತಿನ ಹೊಟ್ಟೆ ತುಂಬಿಸ್ತಾನ.
ಹೌದು.
ಮೊದಲ ರೈತರಿಗೆ ರೈತರ ಮಕ್ಕಳಿಗೆ ಕನ್ಯೆ ಕೊಡಕ್ ಕಲೀರಿ.
ಬೇಡ
ಏನ್ ನೌಕರಿದವ್ ಕೊಟ್ಟೇನು ಹೊಟ್ಟೆ ತುಂಬ ಬಂಗಾರ ತಿಂತೀರಿ, ರೊಕ್ಕ ತಿಂತೀರಿ, ಬೆಳ್ಳಿ ತಿಂತೀರಿ, ಮತ್ತು ಹೊಟ್ಟೆ ಏನು ತಿಂತೀರಿ?
ನಮಗ ಇಲ್ಲ ರೊಟ್ಟಿ.
ನಿಮ್ಮ ಅಪ್ಪ ಮತ್ತು ನನ್ನ ಬಾಯಿ ಮೊದಲ ಸುಮಾರ ನನ್ನ ಮಾತಿಗೆ ಬರಬೇಡ ನೀ. ಒಂದು ಮಾತು ಹೇಳ್ತೀನಿ ಅವ, ದಯವಿಟ್ಟು ರೈತರಿಗೆ ರೈತರ ಮಕ್ಕಳಿಗೆ ಕನ್ಯೆ ಕೊಡ್ರಿ. ಅವ ಏನಾರ ಇವ್ ಎಲ್ಲರೂ ನೌಕರಿ ಮಾಡಾಕತ್ರ ಮತ್ತು ಹೊಟ್ಟೆ ತಿನ್ನೋದೇನ್ರಿ ನಾವು? ರೊಕ್ಕ ಏನು ತಿಂತೀವ ಕಾಕಾನಿ? ಎಲ್ಲರೂ ನಿಮ್ಮ ಪ್ರಕಾರನ ಎಲ್ಲರೂ ನೌಕರಿ ಮಾಡೋ, ನಮ್ಮ ಹುಡುಗರು ನೌಕರಿ ಎಲ್ಲರೂ ನೌಕರಿ ಅಂದ್ರೆ ಅವ ಹೊಟ್ಟೆಗೆ ಮಣ್ಣು ತಿನ್ನೋದಕ್ಕಾಯ್ತು. ನಾವು ರೈತರ ಮಗ ರೈತ ಆಗಬೇಕು.
ಹಾಂ
ಅಣ್ಣ, ನೌಕರಿಗೋಸ್ಕರ ಯಾರು ಓದಬೇಡ್ರಿ, ನಾಲೆಜ್ಗೋಸ್ಕರ ಸ್ಟಡಿ ಮಾಡ್ರಿ.
ನಿದ್ದೆ.
ವಿದ್ಯೆ ನಂಬಿ ಬದಕವಂಗ ಒಂದು ದಾರಿ, ಆದ್ರೆ ಈ ರಟ್ಟಿ ನಂಬಿ ಬದಕವಂಗ ಭೂಮಿ ಮ್ಯಾಗ ಸಾವಿರಾರು ದಾರಿ ಅವ.
ಹಾ
ಎಲ್ಲರ ದುಡ್ಡು ತಿಂದು ಬದುಕ್ತಾನ. ಅದ್ರಾಗ ನಮ್ಮ ಡ್ರೈವರ್ಗಳಂತ್ರ ಇಲ್ಲ ಅಭಿ ಬ್ರದರ್ಸ್. ಶಾಕ್ ನಡಿ ಬ್ಯಾಸರ ಬಾಡ್ದ.
ಬಾ
ಜೈ ಆರ್ ಸಿ ಬಿ.
ಖರ್ಚಿಪ್ ಕೊಡ. ಸೊ ನಿಮ್ಮ ರೈತರ ಸಂಬಂಧ ನೋಡಿ ಈಗ. ಹಲೋ
Hello hello
ಅಂತ ಮೈಲಾರಿಗೆ ಅಂಜಿಲ್ಲ ನಾನು, ಇವ್ರಂದ್ರೇನು? ಹಾಯ್ ಹಾಯ್ ಓಯ್
ಏ ಹೇ ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ.
ಹಾ ಹಾ
ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ.
ಹಾ
ಒಂದು ವರ್ಷದೊಳಗ ಹತ್ತು ಹುಡುಗಿಯರ ಹೊಳ್ಳಿ ನಿನ್ನ ಹಿಂದೆ ಬೆನ್ನ ಹತ್ತಾರ ಮತ್ತ.
ತಾಡಿ ತಾಡಿ ತಾಡಿ. ಹೊಲ ಹುಡುಗಿಯಿಂದ ಬೆನ್ನ ಹತ್ತಿ ಎಷ್ಟು ಜನ ಚೇಂಜ್ ಆಗಿಲ್ಲ ಕೇಳಿ ಇವ್ರನ್ನ. ಕೇ ಓಯ್
ಅಭಿ ನಮ್ಮದು ವೋಟಿಂಗ್ ಭಾಳ ಐತಿ ಇವತ್ತು.
ನಮ್ಮ ಮಂದಿನೂ ಐತಿ ನೋಡಲಿ, ಇದೆಲ್ಲ ನಮ್ಮ ಮಂದಿ.
ಆ ತಡಿ ಚಪ್ಪಾಳೆ ಹೊಡಸ್ ನಿಮ್ಮ ಮಂದಿ ಕೂಡ.
ನೋಡವ ಆಧಾರ್ ಕಾರ್ಡ್ ಮಂದಿ. ಅಯ್ಯೋ ನಾ ಹೇಳಿ ನೋಡಿ ನೋಡಿ.
ತಡಿ ಭಾಳ ಖುಷಿ ಆಗ್ಬೇಡ, ಮೊದಲ ಹೊಳಿಸಾಲ್ ಮಂದಿ.
ಏಯ್ ಓಯ್ ಓಯ್ ಯಾಕ ತಿಂಡಿ ನಿಮ್ದು?
ಅವಿ ಅವಿ ಏಯ್ ಗೊತ್ತೈತಿಲ್ಲ,
ನಾವು ಮಾಡಿದ ರೊಟ್ಟಿ ತಿಂದು ನಮಗ ಚೀರುದ? ಮಾತಾಡ್ರಿ ನಿಮ್ಮ ಮಾತಾಡ್ರಿ ಓಯ್ ಅನ್ರಿ ನೀವು.
ನಾವು ಮಾಡಿ ಹಾಕ್, ನಾವು ದುಡ್ಡು ತಂದು ಹಾಕ್ದಿಲ್ಲ, ಈಗ ಮಾಡಿ ಹಾಕಿರ್ತಾಳಲ್ಲ. ಓಕೆ, ಈಗ ನಮ್ಮ ಮಂದಿ ಚಪ್ಪಾಳೆ ಹೊಡಿತಾರ ನೋಡಿ ಈಗ.
ಹಾ
ಏ ಹುಲಿಗಳೇ,
ಎಷ್ಟು ಹುರ್ಪಿಗದವ ಇವು.
ಜೈ ಆರ್ ಸಿ ಬಿ.
ಅದು ಗೆದ್ದ ತಪ್ಪು ಮಾಡೈತ್ ನೋಡಿ ನೀವು. ಎಲ್ಲ ಅಂದ್ರ
ಅದು ಇತಿಹಾಸ ಸೃಷ್ಟಿ ಮಾಡೋದಂದ್ರ ಹಂಗ.
ಅಲ್ಲ ಇನ್ನ
ನಮ್ಮ ವಿರಾಟ್ ಕೊಹ್ಲಿ ಬಾಸ್ ಒಂದು ಜೆರ್ಸಿ ನಂಬರ್ ಹದಿನೆಂಟು.
ಹದಿನೆಂಟು
ಇದು I P L ನಡೆದಿದ್ದ ಮ್ಯಾಚ್ ಸೀರೀಸ್ ಹದಿನೆಂಟು.
ಹದಿನೆಂಟು
ಆ ಡೇಟ್ ಕೂಡಿಸಿದ್ರು ಮೂರು ಕಡೆಯಿಂದ ಬಂದ್ರು ಹದಿನೆಂಟು. ಅದು ಹಿಸ್ಟ್ರಿ ಕ್ರಿಯೇಟ್ ಮಾಡೋದಂದ್ರ.
ಹಾಂ ಅದು ಗೆಲ್ಲ.
ಅಪಿ ಸಾವಿರ ಸರ ಗೆಲ್ಲೋದು ಮುಖ್ಯ ಅಲ್ಲ, ಸಾವಿರ ಸರ ಸೋತು ಒಂದ್ ಸರ ಗೆಲ್ತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಕೈತಿ.
ಹಾಂ ಹಾಂ ಇನ್ನ ಗೆಲ್ಲಿಲ್ಲ ಅಂದ್ರೆ ಇನ್ನ ಕ್ರೇಜ್ ಇರ್ತಿತ್ತು ಮುಂದಿನ ಸಲ.
ಅದ ಗೆಲ್ಲ ಗೆದ್ದಿದ್ದ ಚಲೋ ಅನ್ಕೋನಿ, ಅದ ಗೆದ್ದಿದ್ದಿಲ್ಲ ಅಂದ್ರೆ ನಿಮ್ಮನ್ನು ಉರ್ಸಿ ಉರ್ಸೆ ಸಾಯ ಹೊಡಿತಿದ್ವಿ ನಾವು ಮತ್ತ.
ಯಾಕ
ಓಕೆ, thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಹ್ಞೂ, ಏನ್ ತಿಂದಳು ಮರ ತುಂಬಿದ ಬ್ಯಾರಲ್ಲಾಗ್ಯಾವ.
ನಮ್ಮ ಅಪ್ಪನ ಮನೆ ತಿಂದೀನಿ ಸೌಂಡ್.
ನೋಡಲ್ಲಿ ಮಾವು ಬಂದ್ರೆ ಹೆಂಗ್ ಸರಿತಾರ.
ಕಾಕ ಸಮಾಧಾನ ಅಯ್ಯೋ ಹೇ ಅಂತ ನೋಡಲ್ಲಿ.
ಓಕೆ ಹಾ ಓಕೆ.
ಓಕೆ thank you.
ಅದೇ ರೀತಿಯಾಗಿ ನಮ್ಮ ಬಿ ಆರ್ ಪಾಟೀಲ್ ಗೌಡ್ರು ಐದ್ನೂರು ರೂಪಾಯಿ ಕಾಣಿಕೆ ಕೊಟ್ಟಾರ.
ಯಾರಿಗೆ?
ಮಮ್ಮಿಗೆ. ಬಿ ಆರ್ ಪಾಟೀಲ್.
ಧನ್ಯವಾದಗಳು, thank you.
Scanner ಐತಿ ತೋರ್ಸ್ಲನ?
ಬೇಡ, ಇನ್ನು ಯಾರ ಕಲಾ ಕಾಣಿಕೆ ಕೊಡೋರಿದ್ರು ಫೋನ್ ಪೇನು ಮಾಡ್ಬೋದ್ರಿ. ಅಲ್ಲಿ ರಾಜು ಸರಿ ಗೊತ್ತಾಯ್ತು.
ಓಕೆ thank you, ಧನ್ಯವಾದಗಳು.
ಹಾ ಅಣ್ಣ. ಅಯ್ಯೋ ನೀ ಇಲ್ಲಿದ್ಯಪ್ಪ.
ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ. ಧನ್ಯವಾದ ಹೇಳ್ತಾ ಇದೀಗ ಮತ್ತೊಂದು ವಿಶೇಷವಾಗಿ ಜೂನಿಯರ್ ಉಪೇಂದ್ರ ಅವರು ಇದೀಗ ಬರ್ತಾ ಇದ್ದಾರೆ. ಬರ್ಲಿ ಒಂದ್ಸಾರಿ ಚಪ್ಪಾಳೆ. ಇದೀಗ ಜೂನಿಯರ್ ಉಪೇಂದ್ರ.